Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆರೂವರೆ ಆಗಿದೆ ಇವತ್ತು ಸೋಮವಾರ ಬೆಳಿಗ್ಗೆ. ಸೊ ರಾಗಿಗೆಲ್ಲ ನಿನ್ನೆ ನೈಟೆಲ್ಲ ತೊಳೆದು ಒಣಗಾಕಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ರಾಗಿ ಸರಿ ಮಾಡೋದು ಮತ್ತು ಟೀ, ಬೆಲ್ಲದ ಟೀ ಯಾವ ಥರ ಮಾಡ್ಕೊಳ್ಳೋದು. ಕೆಲವೊಂದು ಸರಿ ಬೆಲ್ಲ ಹಾಕಿದ ಕೂಡಲೇ ಹಾಲು ಒಡೆದು ಹೋಗುತ್ತಲ್ವ, ಸೊ ಆ ಥರ ಆಗದಿರ ನಾವು ಯಾವ ರೀತಿ ಮಾಮೂಲಿ ಟೀ ಮಾಡ್ಕೊಂಡಂಗೆ ಬೆಲ್ಲದ ಟೀನ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಎಲ್ಲನೂ ನೋಡ್ಕೊಂಬರೋಣ. ನನ್ನ ಚಾನಲ್ಗೆ ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನನ್ನ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So morning to evening routine ಇರುತ್ತೆ. ಸೊ ಇವತ್ತು ಬೆಳಿಗ್ಗೆನೇ ನಾನು ಬೆಲ್ಲ ಟೀ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಅದನ್ನು ಒಡಿಬಾರ್ದು, ನೀಟಾಗಿರಬೇಕು ಅಂದರೆ ಯಾವ ಥರ ಮಾಡ್ಕೊಳ್ಳೋದು, ಯಾವ ಟಿಪ್ಸ್ ಫಾಲೋ ಮಾಡಿದ್ರೆ ನಮಗೆ ಹಾಲು ಒಡೆಯಲ್ಲ ಅಂತ ಹೇಳಿ ಸೊ ನೋಡ್ಕೊಬರೋಣ. ಬೆಲ್ಲ ಟೀಗೆ ಅರ್ಧ ಲೀಟ್ರ್ ಹಾಲು ಬೇಯಿಸೋಕ್ಕೆ ಅಂದರೆ ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಎರಡು ಸ್ಪೂನ್ ಆಗುವಷ್ಟು ನಿಮ್ಮ ಮನೇಲಿ ಯಾವುದು ಟೀ ಪುಡಿ ಇದೆ ಅದನ್ನು ಹಾಕ್ಕೊಳ್ಳಿ. ಸೊ ಯಾವುದಾದ್ರೂ ಸರಿ. ಅರ್ಧ ಲೀಟ್ರ್ ಹಾಲಿಗೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ಇದೆ ನೋಡಿ, ಒಂದು ನೂರು ನೂರೈವತ್ತು ಗ್ರಾಮಷ್ಟು ಸಕ್ಕರೆ ಇದು ಬೆಲ್ಲ. ಬೆಲ್ಲ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದು ಏಲಕ್ಕಿ ಸಿಪ್ಪೆ ಏನಿದೆ ನಾನು ಬಿಸಾಕಲ್ಲ ಯಾವಾಗ ನಾ ಏಲಕ್ಕಿ ಸಿ ಸುಲಿದಾಗ. ಸೊ ಆ ಸಿಪ್ಪೆಯನ್ನು ಕೂಡ ಇಲ್ಲ ಟೀ ಜೊತೆಗೆ ಸೇರಿಸ್ಕೋತೀನಿ. ಫಸ್ಟು ಇಷ್ಟು ಶುಂಠಿ ಚೆನ್ನಾಗಿ ಜಜ್ಜಿ ಇದಕ್ಕೆ ಹಾಕ್ಕೊಳ್ಳೋಣ. ಫಸ್ಟ್ ಇಷ್ಟು ಮಾತ್ರ ಬೇಯಿಸ್ಕೋಬೇಕು. ಸೊ ನಮಗೆ ಟೀ ಹೊಡಿಬಾರ್ದು ಬೆಲ್ಲ ಹಾಕಿದ ಕೂಡಲೇ ಅಂತ ಹೇಳಿದ್ರೆ ಫಸ್ಟು ನೀರು ಸ್ವಲ್ಪ ಹಾ ಸ್ವಲ್ಪ ನೀರು, ಹಾಲು ಮತ್ತು ಶುಂಠಿ, ಏಲಕ್ಕಿ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ಟೀ ಪುಡಿ ಹಾಕಿ. ಅದಾದಮೇಲೆ ಲಾಸ್ಟಲ್ಲಿ ನಾನು ಯಾವ ಥರ ಬೆಲ್ಲ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ. ಟೀ ಚೆನ್ನಾಗಿ ಕುದಿಬೇಕು ಫಸ್ಟು ನೋಡಿ, ನೀಟಾಗಿ ಕುದೀಲಿ ನೋಡಿ. ಯಾವ ರೀತಿ ನಾವು ಮಾಮೂಲಿ ಹಾಲು ಯಾವ ಥರ ಬೇಯಿಸ್ಕೊತೀವೋ ಅದು ಸಕ್ಕರೆ ಹಾಕಿ ಸೊ ಆ ಥರ ಕುದೀತಾ ಇಲ್ಲಿ. ಇದು ಲಾಸ್ಟಲ್ಲಿ ನಾವು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಬೆಲ್ಲನ ಹಾಕ್ಕೋಬೇಕು ನೋಡಿ. ಚೆನ್ನಾಗಿ ಕುದ್ದಿದೆ ಇವಾಗ ಇದು ನೋಡಿ. ಬೆಲ್ಲನ ಸೇರಿಸ್ಕೋತಾ ಇದ್ದೀನಿ ಇವಾಗ. ಸೊ ಬೆಲ್ಲ ಹಾಕಿ ಚೆನ್ನಾಗಿ ಒಂದು ಸರಿ ಕುದಿಸ್ಕೊಂಡ್ಬಿಟ್ರೆ ಆಯಿತು. ಮತ್ತು ಈ ಥರ ಮಾಡ್ಕೊಳ್ಳೋದ್ರಿಂದ ಟೀ ಹಾಲು ಕೂಡ ಒಡೆಯೋದಿಲ್ಲ. ಒಂದು ಹತ್ತು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ತುಂಬಾ ಒಳ್ಳೆ ಟೀ ರೆಡಿ ಆಯಿತು. ಸೊ ಇವಾಗ ಟೀನ ಸೋಸ್ಕೋತೀನಿ. ಸೊ ನೋಡಿ ಫ್ರೆಂಡ್ಸ್, ಆಯಿತು ಬೆಲ್ಲದ ಟೀ. ನೋಡಿ ಯಾವ ಥರ ಇದೆ ಅಂತ ನೀವೇ ನೋಡಿ. ನೀವು ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಹಾಲು ಕೂಡ ಒಡೆಯಲ್ಲ ನೋಡಿ, ಎಷ್ಟು ಕ್ಲೀನಾಗಿ ಬಂತು.
ಸೊ ಅಂಗಡಿಗೆ ಬಂದ್ವಿ ಫ್ರೆಂಡ್ಸ್. ಅಂಗಡಿ ತೆಗೆದು ಸೊ ಸುಮಾರು ಹೊತ್ತಾಯಿತು. ಸೊ ಫುಲ್ ಮಳೆ ಬರೋ ಥರ ಮೋಡ ಆಗಿದೆ ನೋಡಿ. ಇವಾಗ ನಾಷ್ಟ ತಿಂತಾಯಿದ್ದೀನಿ ನಾನು, ಚಿತ್ರಾನ್ನ. ಇಲ್ಲಿ ಮಳೆ ಫುಲ್ ಮೋಡ ಆಗಿದೆ. ಇಲ್ಲೇ ಪರವಾಗಿಲ್ಲ ಅನ್ಬೋದು, ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆ ಇದೆ ಮಳೆ. ಬೇರೆ ಕಡೆ ಎಲ್ಲ ಹುಬ್ಳಿಯಲ್ಲಿ ಅಮ್ಮ ಕೂಡ ಬಂದಿದ್ದಾರೆ ಊರಿಂದ ಇವತ್ತು. ಸೊ ತುಂಬ ಅಂದರೆ ತುಂಬ ಮಳೆ ಅಂತೆ ಅಲ್ಲಿ. ಸೊ ಅದನ್ನು ಹೇಳ್ತಾಯಿದ್ರು, ಇನ್ನು ಸ್ವಲ್ಪ ದಿವಸ ಇಲ್ಲೇ ಇರ್ತಾರೆ ನಮ್ಮಮ್ಮ, ನಾನು ಮನೆ ಖಾಲಿ ಮಾಡಿ ಸೊ ನಮ್ಮ ಜೊತೆಲೇ ಇರಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ನಮ್ಮಮ್ಮ ನಮ್ಮಪ್ಪದ ಕಾರ್ಯ ಎಲ್ಲ ಇರುತ್ತಲ್ಲ ವರ್ಷದ್ದು, ಸೊ ಅದೆಲ್ಲ ಮಾಡಬೇಕು, ಒಂದೆರಡು ತಿಂಗಳಿದ್ದು ಹೋಗ್ತೀನಿ ಅಂತ ಹೇಳ್ತಾವ್ರೆ. ಸೊ ನೋಡಬೇಕು. ಸೊ ಇವಾಗ ಅಣ್ಣನ ಮನೆಗೆ ಹೋಗಿದ್ದಾರೆ. ಸೊ ಎಲ್ಲರ ಮನೆಯೂ ಇಲ್ಲೇ ಇರೋದ್ರಿಂದ ಎಲ್ಲರ ಮನೆಗೂ ಒಂದೊಂದು ವಾರ ಇದ್ದು ಲಾಸ್ಟಲ್ಲಿ ನಿನ್ನ ಮನೆಗೆ ಬಂದು, ಸೊ ಫಸ್ಟ್ ಬಂದಿದ್ದು ಇವಾಗ ನಮ್ಮ ಮನೆಗೆ ಬಂದು ಇಲ್ಲೇ ನನಗೆ ಜೋಳದ ರೊಟ್ಟಿ ಎಲ್ಲ ತೊಗೊಂಬಂದಿದ್ದಾರೆ. ಸೊ ಅದೆಲ್ಲನೂ ನಾನು ಸಾಯಂಕಾಲ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನು ತೊಗೊಂಬಂದಿದ್ದಾರೆ ಅಂತ ಹೇಳಿ. ಮತ್ತು ಇವಾಗೆಲ್ಲ ಅಣ್ಣಂದ್ರ ಮನೆಗೆ ಹೋಗಿದ್ದಾರೆ. ಸೊ ಎಲ್ಲರ ಮನೇಲಿ ಒಂದೊಂದು ವಾರ ಇದ್ದು ಬಂದು ಅಷ್ಟರಲ್ಲಿ ಆಷಾಢನೂ ಮುಗ್ದು ಹೋಗುತ್ತೆ. ಆಮೇಲೆ ನಾನು ಕೂಡ ಮನೆ ಖಾಲಿ ಮಾಡ್ತೀನಿ. ಸೊ ನಮ್ಮ ಮನೆಯಲ್ಲೇ ಇರಿಸ್ಕೋತೀನಿ ಫ್ರೆಂಡ್ಸ್ ಇವಾಗ ನಾನು ಅಮ್ಮನ. ಸೊ ಬನ್ನಿ, ಅಮ್ಮ ನಮ್ಮಮ್ಮ ಬಂದಾಗ ನಾನು ಅಮ್ಮ ಜೊತೆ ಕೂಡ ವಿಡಿಯೋ ಮಾಡ್ತೀನಿ. ಸೊ ಇಲ್ಲಿ ಬಂದು ತುಂಬ ಹೊತ್ತಿಂದ ವೇಟ್ ಮಾಡ್ತಾಯಿದ್ರಂತೆ. ನಾನು ಅಂಗಡಿ ತೆಗ್ದೇ ಇರಲಿಲ್ಲ, ಲೇಟಾಗಿ ತೆಗೆದ್ವಿ. ಸೊ ಈ ನಡುವೆ ತುಂಬಾ ಲೇಟಾಗಿ ಅಂಗಡಿ ಬಾಗಿಲು ಓಪನ್ ಮಾಡ್ತಾಯಿದ್ದೀವಲ್ವ. ಸೊ ಐದು ಗಂಟೆಗೆ ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ. ನಂಬರ್ ಕೇಳಿದ್ದಾರೆ, ಇಲ್ಲಿ ಯಾರಿಗೂ ನಂಬರ್ ಗೊತ್ತಿಲ್ಲ ಅಂಥೇಳಿ ನಂಬರ್ ಕೊಟ್ಟಿಲ್ಲ. ಆಮೇಲೆ ಅಕ್ಕನ ಮಗ ಫೋನ್ ಮಾಡಿ ಹೇಳಿದಾಗ ಮತ್ತೆ ನಾವು ಬಂದೆ. ಬಂದು ಅಮ್ಮನಿಗೆ ಇಲ್ಲೇ ಸ್ವಲ್ಪ ಹೊತ್ತು ಇರಿಸ್ಕೊಂಡು ಇವಾಗ ನಮ್ಮ ಅಕ್ಕ ಮನೆಗೆ ಹೋಗಿದ್ದಾರೆ. ಸೊ ಅಲ್ಲೆಲ್ಲ ಹೋಗ್ಬಿಟ್ಟು ಬಂದು ಬರ್ತಾರೆ. ಸೊ ಬಂದಮೇಲೆ ನಮ್ಮಮ್ಮ ಜೊತೆ ಕೂಡ ವಿಡಿಯೋ ಮಾಡ್ತೀನಿ ನಾನು. ಸೊ ಬನ್ನಿ, ಇವಾಗ ಚಿತ್ರಾನ್ನ ಇದೆ, ಸೊ ಊಟ ನಾಷ್ಟ ಮಾಡ್ಕೋತೀನಿ. ಫುಲ್ ಮಳೆ ಬರೋ ಥರ ಇದೆ ಇವತ್ತು, ಫುಲ್ ಕಪ್ಪಗಾಗಿದೆ, ಒಂಥರ ಮೋಡ, ಸಾಯಂಕಾಲ ಹೆಂಗಿರುತ್ತೋ ಆ ಥರ ಇದೆ. ಸೊ ಬನ್ನಿ ನೋಡೋಣ, ಮನೆ ಮಳೆ ಏನಾನ ಬಂದರೆ ಸೊ ಮಳೆ ಕೂಡ ಇವತ್ತು ವಿಡಿಯೋ ಮಾಡ್ತೀನಿ, ಓಕೆನಾ. ಸೊ ಬನ್ನಿ, ಇವತ್ತು ಪಾಪುದ ರಾಗಿ ಸರಿ ಕೂಡ ಮಾಡಬೇಕು, ತುಂಬಾ ಕೆಲಸ ಇದೆ ಇವತ್ತು. ಸೊ ಇವತ್ತಿನ ನನ್ನ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಮಳೆ ಕೂಡ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಇವಾಗ ನಾ ಐದು ಗಂಟೆ ಆಗ್ತಾ ಬಂತು ಟೈಮು, ಕರೆಕ್ಟಾಗಿ ನಾಲ್ಕು ಮುಕ್ಕಾಲ್ಗೆ ಸ್ಟಾರ್ಟ್ ಆಗಿದೆ. ತುಂಬಾ ಜೋರು ಅಂದರೆ ಜೋರು, ಫುಲ್ಲು ಕತ್ತಲೆ ಥರ ಆಗೋಯ್ತು. ಸೊ ಎಲ್ಲ ಕ್ಲೀನಾಗಿ ಅಂಗಡಿ ಬ ಆಚೆ ಎಲ್ಲನೂ ಮುಚ್ಚಿ ಬ್ಯಾಗ್ಗಳು ಹಾಕಿಟ್ಟಿದ್ದೀನಿ. ಸೊ ಬನ್ನಿ ನೋಡೋಣ ನೋಡಿ ಯಾವ ಥರ ಮಳೆ ಬೀಳ್ತಾ ಇದೆ ಅಂತೇಳಿ. ಸೊ ಬೆಳಿಗ್ಗೆಯಿಂದ ಮೋಡ ಆಯಿತು, ಮಳೆ ಬಂದಿರಲಿಲ್ಲ, ಒಂದು ನಾಲ್ಕು ಹನಿ ಹಾಕಿತ್ತು, ಮತ್ತು ಇವಾಗ ಫುಲ್ಲು ಜೋರಾಗಿ ಬಂತು. ಸೊ ಬನ್ನಿ ನೋಡೋಣ ಎಷ್ಟು ಮಳೆ ಬರ್ತಾ ಇದೆ ಅಂತ ಹೇಳಿ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಜೋರಾಯಿತು ಮಳೆ. ಸೊ ಗಾಳಿ ಏನಾನ ಬಂದರೆ ಸ್ವಲ್ಪ ಐಟಮ್ಗಳಿಗೆ ತೊಂದರೆ ಆಗುತ್ತೆ. ಮಕ್ಕಳು ಸ್ಕೂಲಿಂದ ಬರುವಂಥ ಟೈಮ್ ಕೂಡ ಇದು ನೋಡಿ. ಸೊ ಇಲ್ಲಿ ನೋಡಿ ಗೊತ್ತಾಗುತ್ತೆ ನಿಮ್ಗೇನೆ ಎಷ್ಟು ಜೋರಿದೆ ಅಂತ ಹೇಳಿ. ಇನ್ನೂ ಇಲ್ಲಿ ಬರಲಿಲ್ಲ ನೀರು, ಇವಾಗ ಬರತ್ತೆ ನೋಡ್ಕೊಳ್ಳಿ. ಐಟಮ್ ಫುಲ್ ಈ ಥರ ಕವರ್ಗಳು ಹಾಕಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಬ್ಯಾಗ್ ಹಾಕ್ಬಿಟ್ಟಿದ್ದೀನಿ. ಸೊ ಯಾವ ಐಟಮು ನೆನೆಯಲ್ಲ, ಅಷ್ಟು ನೀಟಾಗಿ ಕ್ಲೋಸ್ ಮಾಡಿ ಇಟ್ಬಿಟ್ಟಿದ್ದೀನಿ.
ಸೊ ಮಳೆ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಜೋರಾಗಿ ಬಂತು ಅಂತೇಳಿ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ನೀರು ಈ ಥರ ಬೀಳ್ತಾ ಇದೆ ಮೇಲೆಯಿಂದ, ಅಂದರೆ ಟೆರೆಸ್ ಮೇಲೆ ಟೆರೆಸ್ ಏನಿದೆ ಅಲ್ಲಿಂದ ಬರುತ್ತೆ ಈ ನೀರು. ನೋಡ್ಬೋದು, ಇನ್ನೂ ಸ್ಟಾರ್ಟ್ ಆಯಿತು ಜೋರಾಗಿನೇ. ನಾನೇನಕ್ಕೆ ಚೇರ್ ಇಟ್ಟಿದ್ದೀನಿ ಅಂದರೆ ಆ ನೀರು ಇಲ್ಲಿ ಮಿಕ್ಸರ್ ಮೇಲೆಲ್ಲನೂ ನೀರು ಎಗರುತ್ತೆ ಮತ್ತು ಎಲ್ಲ ಗಲೀಜಾಗುತ್ತೆ ಅನ್ನೋದಕ್ಕೋಸ್ಕರ ಆ ಥರ ಬೀಳಿದ್ರೆ ಸೊ ಇಲ್ಲಿ ನಮ್ಮ ಅಂಗಡಿ ಮೇಲೆ ಎಗರಲ್ಲ ನೀರು ಅಂಥೇಳಿ ಸೊ ಈ ರೀತಿಯಾಗಿ ಸ್ಟೂಲ್ ಇಟ್ಟಿದ್ದೀನಿ. ಸೊ ಮನೆ ಅಂಗಡಿಯಿಂದ ಇವಾಗ ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇವಾಗ ಬಂದು ಸೊ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ. ಪಾಪು ಮಧ್ಯಾಹ್ನ ಮಲಗಿಲ್ಲ, ಇವಾಗ ಮಲಗಿಬಿಡ್ತಾನೆ ಅಂತೇಳಿ ಸೊ ಅವನಿಗೆ ತಿನ್ನಿಸಿ ಮಲಗಿಸ್ಬೇಕು. ಸೊ ಊರಿಂದ ನಮ್ಮಮ್ಮ ಏನೇನು ತೊಗೊಂಬಂದಿದ್ದಾರೆ ಅಂತ ಹೇಳಿ ಬನ್ನಿ ತೋರಿಸ್ತೀನಿ. ಸೊ ಎಲ್ಲ ಎತ್ತಿಕ್ಕಿದ್ದೀನಿ ಇಲ್ಲಿ, ಏನು ಜಾಸ್ತಿ ಏನಿಲ್ಲ, ಬರ್ತದಿದ್ದಾರೆ ಜೋಳದ ರೊಟ್ಟಿ. ಸೊ ಏನೇನು ಅಂತ ಹೇಳಿ ಬನ್ನಿ ತೋ ನೋಡೋಣ. ಸೊ ನೋಡ್ಬೋದು ಫ್ರೆಂಡ್ಸ್, ಇಷ್ಟು ತಂದಿರೋದು ನಮ್ಮಮ್ಮ ಊರಿಂದ ನಾಟಿ ಅಲಸಂದಿ ನೋಡಿ ಈ ಥರ ಇರುತ್ತೆ. ಸೊ ಇದು ಅಲಸಂದಿ ಒಂದು ಸ್ವಲ್ಪ ಒಂದು ಅರ್ಧ ಅರ್ಧ ಕೆ ಜಿ ಇದೆ ಅಷ್ಟೇ ನೋಡಿ, ಇಷ್ಟಿಷ್ಟಿದೆ. ನಮ್ಮಮ್ಮನೇ ಬಂದು ಮಾಡಿಕೊಡ್ತಾರಂತೆ. ಸೊ ಹಾಗೆ ಇಟ್ಟಿರು ಅಂತ ಹೇಳಿದ್ದಾರೆ. ಇವಾಗ ಅಕ್ಕ ಮನೆಗೆ ಹೋಗಿದ್ದಾರೆ. ಮತ್ತು ಇಷ್ಟು ಸಾಸಿವೆ, ಸೊ ಅಲ್ಲಿ ಸಾಸಿವೆ ತುಂಬಾ ಚೆನ್ನಾಗಿರುತ್ತೆ, ನಾಟಿ ಸಾಸಿವೆ. ಮತ್ತು ಇದು ಕಡಲೆ ಹಿಟ್ಟಿಂದ ಮಾಡಿರ್ತಾರೆ, ಜಿಲೇಬಿ ಪಾಪಡ ಅಂತೇನು ಹೇಳ್ತೀವಲ್ಲ, ಸೊ ಅದ್ರದ್ದು ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದು ಇಷ್ಟಿತ್ತು, ಅರ್ಧ ತಿಂದು ಇಷ್ಟು ಇದೆ. ಮತ್ತು ಹುಬ್ಳಿ ಮಿಚ್ಚರು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮಿಚ್ಚರ್. ಇದು ಕೈಯಿಂದನೇ ಮಾಡ್ತಾರಲ್ಲಿ ಹುಬ್ಳಿಯಲ್ಲಿ ಬಸ್ ಸ್ಟಾಪ್ ಹತ್ರ. ಸೊ ಅಲ್ಲಿಂದ ಪ್ರತಿ ಸಲ ಯಾರು ಹೋದರೂ ಕೂಡ ಅಲ್ಲಿಂದ ಮಿಚ್ಚರ್ ತೊಗೊಂಡು ಬಂದೇ ಬರ್ತೀವಿ ನಾವು, ಧಾರವಾಡ ಪೇಡ ಆ ಥರ ಎಲ್ಲ. ಸೊ ಇದು ಮಿಚ್ಚರ್ ತಂದಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು, ಸೊ ಈ ರೀತಿ ಹಳ್ಳಿಗಳಲ್ಲಿ ಈ ರೀತಿ ಬುತ್ತಿ ಕಟ್ಕೊಂಬರೋ ಥರ ಕಟ್ಕೊಬರ್ತಾರೆ. ಸೊ ಬನ್ನಿ ಏನಿದೆ ಅಂತ ತೋರಿಸ್ತೀನಿ. ಸೊ ನೋಡಿ ಇಲ್ಲಿ ನೋಡಿ, ಇದು ಮನೆಯಲ್ಲೇ ಹಾಕಿರುವಂಥ ಮ್ಯಾಂಗೋ ಉಪ್ಪಿನಕಾಯಿ. ಸೊ ಎಲ್ಲರಿಗೂ ನಮಗೆಲ್ಲ ಮನೆಗೂ ಸ್ವಲ್ಪ ಸ್ವಲ್ಪ ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಇರೋದ್ರಿಂದ ಸೊ ಎಲ್ಲರ ಮನೆಗೂ ಇಷ್ಟಿಷ್ಟು. ನಮ್ಮ ಮನೇಲಿ ನಾವೇನು ಉಪ್ಪಿನಕಾಯಿ ತಿನ್ನಲ್ಲ, ಬಟ್ ಇದು ಊರಲ್ಲಿ ಮಾಡಿದವರು ತುಂಬ ಟೇಸ್ಟ್ ಇರುತ್ತೆ, ಹಾಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇಷ್ಟು ಉಪ್ಪಿನಕಾಯಿ. ಮತ್ತು ಇದು ಗುರಾಳ್ ಪುಡಿ ಅಂತೇನೋ ಹೇಳ್ತೀವಲ್ಲ, ಸೊ ಅದು ಇದು ಇಷ್ಟು ತಂದಿದ್ದಾರೆ. ಮಧ್ಯಾಹ್ನ ಒಂದೆರಡು ರೊಟ್ಟಿ ತಿಂದಿದ್ದೀವಿ ಮೊಸರು ಹಾಕ್ಕೊಂಡು ಇದರಿಂದ. ಸೊ ಬದನೆಕಾಯಿ ಪಲ್ಯಗೆಲ್ಲ ಹಾಕ್ತಾರೆ ನೋಡಿ ಮೇಲೆ ಗುರಿಯಾಳ್ ಪುಡಿ ಅಂತ ಹೇಳಿ. ಸೊ ಅದು ಸೊ ಇದನ್ನು ಯಾವ ರೀತಿ ಮಾಡಿದಾರೆ ಗೊತ್ತಿಲ್ಲ. ಸೊ ಇದು ನಮ್ಮಮ್ಮ ಬಂದಿದ್ದಾರಲ್ಲ, ಇಲ್ಲಿ ನಮ್ಮ ಮನೆಗೆ ಬಂದಮೇಲೆ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಮತ್ತು ಇದು ಮಸಾಲ, ಎಲ್ಲ ಥರ ಮಸಾಲೆನೂ ಇರುತ್ತೆ. ಇದು ಚಿಲ್ಲಿ ಪೌಡ್ರ್, ಇದು ಪ್ಲೇನ್ ಅಲ್ಲ, ಪ್ರತಿಯೊಂದು ಮಸಾಲೆನೂ ಹಾಕಿ ಪುಡಿ ಮಾಡಿರೋದು. ಇದು ತುಂಬಾ ಟೇಸ್ಟಿ ಇರುತ್ತೆ ಇದು. ಮತ್ತು ಸ್ವಲ್ಪ ತುಪ್ಪ ರೊಟ್ಟಿ ಹಾಕ್ಕೊಂಡು ತಿಂದರೆ ಸಖತ್ ಟೇಸ್ಟಿ ಇರುತ್ತೆ.
ಮತ್ತು ನೋಡಿ, ಮುತ್ತಿನ ಎಲೆ ಏನು ಹೇಳ್ತೀವೋ ಸೊ ಆ ಎಲೆ ಇದು. ಇದರಲ್ಲಿ ಏನೋ ಪಲ್ಯ ಮಾಡಿ ಕಟ್ಕೊಂಬಂದಿದ್ದಾರೆ ತಿನ್ನಬೇಕು ಅಂತೇಳಿ, ತಿಂದಿಲ್ಲ, ಹಂಗೆ ಇದೆ. ಸೊ ಇದು ಫುಲ್ ಹೋಗ್ಬಿಟ್ಟಿದೆ, ಅಳಸೋಗಿದೆ ಇದು. ಅಂಜಲಿ. ಮತ್ತು ಇದು ಜೋಳದ ರೊಟ್ಟಿ. ಸೊ ನಾಲ್ಕನೋ ಐದು ರೊಟ್ಟಿ ತಿಂದಿದ್ದೀವಿ ಆವಾಗಲೇ ಅಂಗಡಿಯಲ್ಲಿ ನಾವು. ನೋಡಿ, ಹಾಂ
ಫೋನಲ್ಲಿ ಚೇತನ್ ಕ್ರೇನ್ಸ್ಗೆ ಹೇಳ್ದ.
ಕೇಳ್ತಾ ಇಲ್ಲ, ಹೋಗಿ ಹೇಳು ಪಪ್ಪನಿಗೆ ಹೇಳ್ಬೇಕಂತೆ ಅಂತೇಳಿ ಹೋಗು. ಸೊ ಇಷ್ಟೆಲ್ಲ ನಮ್ಮಮ್ಮ ತಂದಿದ್ದು. ಸೊ ಬನ್ನಿ ಇದನ್ನೆಲ್ಲನೂ ಅದರ ಅದರ ಜಾಗಕ್ಕೆ ಇಟ್ಟೋಣ. ಮತ್ತು ಇದು ಒಂದು ಬಾಕ್ಸಲ್ಲಿ ಹಾಕಿಡ್ತೀನಿ. ಉಪ್ಪಿನಕಾಯಿ ಸಖತ್ ಟೇಸ್ಟ್ ಇರುತ್ತೆ. ಹಾಂ, ಇಷ್ಟೇ. ಬನ್ನಿ ಇವಾಗ ನೆಕ್ಸ್ಟು ರಾಗಿ ಪುಡಿನ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಎಲ್ಲ ಕಾಳನ್ನು ಇವಾಗ ತೊಳೆದ್ಬಿಟ್ಟು ಒಣಗಿಸ್ತೀನಿ. ಮತ್ತು ರಾಗಿ ಸರಿದು ಇವಾಗ ತೋರಿಸ್ಬೇಕು ನಾನು. ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇವತ್ತು ಎಲ್ಲ ಕೆಲಸನ ಮುಗಿಸಿ ಇವಾಗ ಟೈಮ್ ಮಾಡ್ಕೊಂಡಿದ್ದೀನಿ. ಟೈಮ್ ಆಗಿದೆ ಇವಾಗ ಕರೆಕ್ಟಾಗಿ ಒಂಬತ್ತುವರೆ ಆಗಿದೆ. ಸ್ನಾನ ಪೂಜೆ ಎಲ್ಲ ಆಗಿ ಮಿಷಿನ್ ಬಟ್ಟೆನೂ ಆಗ್ತಾ ಬಂತು. ಇವಾಗ ಲಾಸ್ಟ್ ವಿಡಿಯೋ ಕೊನೆಯಲ್ಲಿ ನಾನು ಪಾಪದ ರಾಗಿ ಸೇರಿನ ಹುರಿದ್ಬಿಟ್ಟು ಯಾವ ರೀತಿ ಪುಡಿನ ಮಾಡ್ಕೊಳ್ಳೋದು ಅಂತೇಳಿ ಸೊ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಏನೇನು ಸಾಮಾನು ತೊಗೊಂಡಿದ್ದೀನಿ ಅಂತೇಳಿ ಟೋಟಲ್ ಹದಿನಾರು ಸಾಮಾನು ತೊಗೊಂಡಿದ್ದೀನಿ ನಾನು. ಸೊ ಏನೇನು ಅಂತೇಳಿ ನೋಡ್ಕೊಳ್ಳೋಣ. ನೋಡ್ಬೋದು ಇಷ್ಟೆಲ್ಲ ಐಟಮ್ಸ್ನ ನಾನು ತೊಗೊಂಡಿದ್ದೀನಿ. ಏನೇನು ಅಂತ ಹೇಳಿ ತೋರಿಸ್ಬಿಡ್ತೀನಿ ನೋಡಿ. ನಾನು ತೊಗೊಂಡಿರೋಂಥ ರಾಗಿ ಬಂದುಬಿಟ್ಟು ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ, ಮುಕ್ಕಾಲು ಕೆ ಜಿ ರಾಗಿ. ಸೊ ನೋಡಿ ಇಷ್ಟು ಕರಿಬೇವು ಕಣ್ಣಿಗೆ ತುಂಬಾ ಒಳ್ಳೆಯದು. ನನ್ನ ಮಗನಿಗೆ ಇವಾಗ ನಾಲ್ಕು ತುಂಬಿ ಐದು ರನ್ನಿಂಗ್ ಆಗ್ತಾಯಿದೆ, ಐದು ವರ್ಷ. ಸೊ ಅದಕ್ಕೋಸ್ಕರ ಇಷ್ಟೆಲ್ಲ ಹಾಕ್ತಾಯಿದ್ದೀನಿ. ನೀವು ಒಂದು ವರ್ಷ ಒಳಗಡೆ ಇರೋ ಮಕ್ಕಳಿದ್ರೆ ಇದರಲ್ಲಿ ಕೆಲವೊಂದು ಐಟಮ್ಸ್ನ ಹಾಕೋ ಹಾಗಿಲ್ಲ, ಯಾಕಂದರೆ ಅವರಿಗೆ ಜೀರ್ಣಶಕ್ತಿ ಬೇಗ ಆಗಲ್ಲ. ಅದಕ್ಕೋಸ್ಕರ ಅವರಿಗೆ ಡೈಜೆಸ್ಟ್ ಆಗೋದು ಸ್ವಲ್ಪ ಮಕ್ಕಳಿಗೆ ಕಷ್ಟ ಆಗುತ್ತೆ. ಕೆಲವು ಮಕ್ಕಳಿಗೆ ಆಗುತ್ತೆ, ಕೆಲವು ಮಕ್ಕಳಿಗೆ ಆಗಲ್ಲ. ಅದಕ್ಕೋಸ್ಕರ ನಾನು ಇದನ್ನು ನಾನು ಒಂದು ವರ್ಷ ಮೇಲ್ಪಟ್ಟ ಮಕ್ಕಳಿಂದ ಸೊ ಎಪ್ಪತ್ತೆಂಬತ್ತು ವರ್ಷ ಮುದುಕರವರೆಗೂ ಇದನ್ನು ನಾವು ಬೇಕಾದರೆ ರಾಗಿ ಮಾಲ್ಟ್ ಥರ ಮಾಡಿ ಕುಡಿಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಬನ್ನಿ ನೋಡ್ಕೊಳ್ಳೋಣ ಏನೇ. ಮುಕ್ಕಾಲು ಕೆ ಜಿ ರಾಗಿ ನೋಡಿ, ಒಂದು ಕಪ್ಪಷ್ಟು ಕರಿಬೇವು, ಇಲ್ಲಿ ಹುರುಳಿಕಾಳು, ಕಡಲೆಕಾಳು ತೊಗೊಂಡಿದ್ದೀನಿ ನೂರೈವತ್ತು ಗ್ರಾಮಷ್ಟು, ಗೋಧಿ ತೊಗೊಂಡಿದ್ದೀನಿ ಮುಕ್ಕಾ ಅರ್ಧ ಕೆ ಜಿಗಿಂತ ಕಡಿಮೆನೇ ಇದೆ, ಒಂದು ತ್ರೀ ಹಂಡ್ರೆಡ್ ಗ್ರಾಮ್ ಇದೆ. ಮತ್ತು ಜೋಳ ತೊಗೊಂಡಿದ್ದೀನಿ, ವೈಟ್ ಜೋಳ, ಇದು ಕೂಡ ಅಷ್ಟೇ ಒಂದು ನೂರೈವತ್ತು ಗ್ರಾಮ್ ಅಷ್ಟೇ ತೊಗೊಂಡಿದ್ದೀನಿ ನಾನು. ಮತ್ತು ತೊಗರಿಬೇಳೆ ಒಂದು ನೂರೈವತ್ತು ಗ್ರಾಮ್ ಅಷ್ಟು. ಇಷ್ಟು ಇದಕ್ಕೆ ಮೆಣಸು ಒಂದು ಹತ್ತು ಕಾಳು ಮೆಣಸು ತೊಗೊಂಡಿದ್ದೀನಿ. ಮೊಸರು ಮೈಸೂರು ಬೇಳೆ ಇದೊಂದು ನೂರೈವತ್ತು ಗ್ರಾಮ್ ಇದೆ. ಮತ್ತು ಮೇನ್ ಇವಾಗ ನಾನು ಚೇಂಜ್ ಮಾಡಿರೋದು ರಾಗಿಯಲ್ಲಿ ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಕೆಂಪಕ್ಕಿ, ಅದು ತುಂಬ ಒಳ್ಳೆಯದಂತೆ ಮಕ್ಕಳಿಗೆ, ಅದಕ್ಕೋಸ್ಕರ ಸೊ ಟ್ರೈ ಮಾಡೋಣ ಅಂಥೇಳಿ ಇವತ್ತು ಫಸ್ಟ್ ಟೈಮ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸೋಂಪು ಸ್ವಲ್ಪ, ಅಜ್ವಾನ್ ಸ್ವಲ್ಪ ಸ್ವಲ್ಪ ಸಾಕು, ಜಾಸ್ತಿ ಹಾಕೋಕೆ ಹೋಗ್ಬಾರ್ದು. ಮತ್ತು ಡ್ರೈ ಫ್ರೂಟ್ ಬಂದು ಗೋಡಂಬಿ ಒಂದು ಸ್ವಲ್ಪ ಅಂದರೆ ಒಂದು ನೂರು ಐವತ್ತು ಗ್ರಾಮ್ ಅಷ್ಟು ಗೋಡಂಬಿ ಐವತ್ತು ಗ್ರಾಮ್, ಬಾದಾಮಿ ಐವತ್ತು ಗ್ರಾಮ್. ಇಲ್ಲಿ ಸ್ವಲ್ಪ ಜಾಕಾಯಿ ತೊಗೊಂಡಿದ್ದೀನಿ, ಸೊ ಇಷ್ಟು ಡೈಜೆಸ್ಟ್ ಆಗೋದಕ್ಕೆ. ಮತ್ತು ಶುಂಠಿ, ಮಕ್ಕಳಿಗೆ ಇವಾಗ ಚಳಿಗಾಲದಲ್ಲಿ ಬೇಗ ಕೆಮ್ಮು ಅದು ಇದು ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಮೇನ್ ತೊಗೊಂಡಿರೋದು ಅಜ್ವಾನು, ಒಣಗಿ ಶುಂಠಿ.
ಕಾಳು ಮೆಣಸು. ನೀವು ಜೀರಿಗೆ ಬೇಕಾದರೂ ಹಾಕ್ಕೋಬೋದು, ನಾನು ಜೀರಿಗೆ ಯೂಸ್ ಮಾಡಿಲ್ಲ ಇದರಲ್ಲಿ. ಸೊ ಇದನ್ನೆಲ್ಲನೂ ಒಂದೊಂದಾಗಿ ನಾನು ಎರಡು ಕಡೆ ಎರಡು ಬಾ ಕಡೆ ಇಟ್ಕೊಂಡಿದ್ದೀನಿ ಗ್ಯಾಸಲ್ಲಿ. ಕಡಿಮೆ ಉರಿ ಮಾಡಿಕೊಂಡು ಕ್ಲೀನಾಗಿ ಒಂದೊಂದೇ ಒಂದೊಂದೇ ಐಟಮ್ಸ್ನ ಹುರ್ಕೋಬೇಕಾಗತ್ತೆ. ನೋಡಿ, ಇದು ಕೂಡ ಅಷ್ಟೇ ಎರಡು ಬಾ ಕಡೆ ಇಟ್ಕೊಂಡಿದ್ದೀನಿ, ಲೇಟ್ ಆಗುತ್ತೆ ಅದಕ್ಕೋಸ್ಕರ. ಇದೆಲ್ಲ ಕಾಳನ್ನು ನಾನು ಒಂದು ನೈಟು ಒಂದು ಡೇ ಫುಲ್ಲು ನಾನು ಕ್ಲೀನಾಗಿ ತೊಳೆದು ನೀಟಾಗಿ ಫ್ಯಾನ್ ಗಾಳಿಯಲ್ಲಿ ಒಣಗಾಕಿದ್ದೀನಿ. ಯಾಕಂದರೆ ಇವಾಗ ಬಿಸಿಲಿಲ್ಲ, ಮಳೆ ಬೀಳ್ತಾ ಇರೋದ್ರಿಂದ. ಸೊ ಈ ರೀತಿಯಾಗಿ ಒಣಗಿಸ್ಕೊಂಡಿದ್ದೀನಿ. ಬಟ್ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಸೊ ನೋಡಿ, ಕಡಿಮೆ ಉರಿ ಇಟ್ಕೊಂಡು ನಿಧಾನ ಹುರಿದ್ಬಿಟ್ಟು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಆರಿಸ್ಕೋಬೇಕೆಲ್ಲನೂ. ನೋಡಿ, ಎಲ್ಲ ಚಟ್ಪಟ ಅಂತ ಸೌಂಡ್ ಬರ್ತಾ ಇದೆಯಲ್ಲ, ನೀಟಾಗಿ ಗಮ್ಮನ್ನಬೇಕು ಸ್ಮೆಲ್ಲು. ಸೊ ಅಲ್ಲಿವರೆಗೂ ಆದಷ್ಟು ಇವಾಗ ತುಂಬಾ ಚಳಿ ಅದೆಲ್ಲ ತಂಪಿರೋದ್ರಿಂದ ನಿಧಾನಕ್ಕೆ ಹುರ್ಕೊಳ್ಳಿ. ಸೊ ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ನ್ಯೂಟ್ರಿಷನ್ಸ್ ಸಿಗಬೇಕು ಅನ್ನೋದಕ್ಕೋಸ್ಕರ ನಾನು ಎಲ್ಲ ರೀತಿ ಕಾಳನ್ನು ಯೂಸ್ ಮಾಡ್ತೀನಿ. ಬೆಳಗ್ಗೆ ಒನ್ ಟೈಮ್ ತಿನ್ಸಿದ್ರೆ ಸಾಕು ಇವಾಗ ಐದು ವರ್ಷ ಮಕ್ಕಳಿಗೆ. ಸೊ ನೋಡಿ, ಎರಡು ಕಡೆಯೂ ಹುರ್ಕೋತಾ ಇದ್ದೀನಿ, ಯಾಕಂದರೆ ಲೇಟ್ ಆಗುತ್ತೆ ನನಗೆ ಅಂಥೇಳಿ. ತುಂಬ ಲೇಟ್, ಒಂಬತ್ತುವರೆ ಆಗಿದೆ ಟೈಮು. ಸೊ ಇವಾಗ ಇದೆಲ್ಲ ಪುಡಿ ಮಾಡಿ ನಾನು ಆರಿಸಿ ಮಿಕ್ಸಿ ಮಾಡೋ ಅಷ್ಟರಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಸೊ ನಂಗೆ ಅಂಗಡಿಯಿಂದ ಬರೋಕ್ಕೆ ಇಷ್ಟೊತ್ತಾಗ್ಬಿಡುತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಈ ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್ ನನಗೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗುತ್ತೆ ಬೇಳೆ. ಮತ್ತು ಇಲ್ಲಿ ನಾವು ಗೋಧಿ ಏನಿದೆ ಫುಲ್ಲು ಚಟ್ಪಟ ಅಂತ ಸೌಂಡು, ಮತ್ತು ಒಂದು ಒಳ್ಳೆ ಫ್ಲೇವರ್ ಸ್ಮೆಲ್ ಬರುತ್ತೆ. ನೋಡಿ, ಎಲ್ಲ ಈ ರೀತಿಯಾಗಿ ಬರುತ್ತೆ. ಸೊ ಅಲ್ಲಿವರೆಗೂ ಹುರಿಬೇಕಾಗತ್ತೆ. ಇದನ್ನೆಲ್ಲನೂ ನಿಧಾನಕ್ಕೆ ಹುರಿತಾ ಇದ್ದೀನಿ ಒಂದೊಂದಾಗಿಯೇ. ಸೊ ತುಂಬ ತಾಳ್ಮೆಯಿಂದ ಇದ್ದು ಇದೆಲ್ಲ ಮಾಡ್ಕೋಬೇಕು ಫ್ರೆಂಡ್ಸ್. ಅವಾಗೆ ಮಕ್ಕಳಿಗೆ ಆರೋಗ್ಯವಾಗಿ ಇರ್ತಾರೆ. ಇಲ್ಲ ಹಸಿ ಹಸಿ ಹಂಗೆ ಹುರ್ಕೊಳ್ಳೋದ್ರಿಂದ ಮಕ್ಕಳು ಹೊಟ್ಟೆ ನೋವು ಅದೆಲ್ಲ ಬರೋ ಚಾನ್ಸ್ ಇರುತ್ತೆ. ನೋಡಿ, ಎಲ್ಲ ಸಿಡೀತಾ ಇದೆ ಇವಾಗ. ಇದು ಗೋಧಿ ಏನಿದೆ ನೋಡಿ, ಇವೆಲ್ಲ ತುಂಬ ನ್ಯಾಚುರಲ್ ಐಟಮ್ಸ್ಗಳು. ಮಕ್ಕಳಿಗೆ ತುಂಬ ರೀತಿ ತುಂಬಾ ಒಳ್ಳೆ ಶಕ್ತಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯವಾಗಿ ಬೆಳೀತಾರೆ. ಸೊ ಮೇನ್ ನಮ್ಮ ಮಕ್ಕಳಿಗೆ ಅದೇ ಅಲ್ವಾ ಬೇಕಾಗಿರೋದು. ಆಯಿತು. ಹ್ಞೂ ಇವಾಗ ನಾನು ತೊಗರಿಬೇಳೆ ಹಾಕಿ ಮತ್ತು ಅದ್ರ ಜೊತೆಗೇನೆ ಕಾಳು ಮೆಣಸು ಕೂಡ ಹಾಕಿದ್ದೀನಿ. ನಿಧಾನ ಹುರಿಬೇಕು ಫ್ರೆಂಡ್ಸ್ ಇದೆಲ್ಲನೂ. ಸೊ ಓಕೆ, ಹುರಿತಾ ಇರಲಿ ಒಂದೊಂದಾಗಿ. ಗೋಧಿ, ಕುಚ್ಲಕ್ಕಿ, ಕುಚ್ಲಕ್ಕಿ ಅಂದರೆ ಕೆಂಪಕ್ಕಿ ಅಂತೀವಲ್ಲ, ಕೇರಳ ಸೈಡ್ ತುಂಬಾ ಫೇಮಸ್ ಇದು. ಸೊ ಕೇರಳ ಅವಳು ಇದೇ ತಿಂತಾರೆ ಜಾಸ್ತಿ ಅಕ್ಕಿನ, ಬಾಯ್ಲ್ಡ್ ರೈಸ್ ಅಂತಾರಲ್ಲ, ಸೊ ಅದು ಇದು. ಸೊ ಇದು ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್, ಮೇನ್ ಇದೇ ಹುರಿಬೇಕಾಗಿರೋದು. ಫ್ರೆಂಡ್ಸ್ ಆಯಿತು ತೊಗರಿಬೇಳೆ ಕೂಡ.
ನೋಡಿ, ಕುಚ್ಚಲಕ್ಕಿ ನಮಗೆ ಹುರಿದಿದ್ದೀವಿ ಅಂತ ಹೇಳಿ ಯಾವ ರೀತಿ ಗೊತ್ತಾಗುತ್ತೆ ಅಂತ ಹೇಳಿದರೆ, ಸೊ ನೋಡ್ಬೋದು ಒಂಥರ ವೈಟ್ ವೈಟ್ ಆಗಿ ಕಲರ್ ಬಂದಿದೆ. ಸೊ ಅಲ್ಲಿವರೆಗೂ ಹುರಿಬೇಕಿದು. ಇದು ಕಪ್ಪಗಿರೋದ್ರಿಂದ ಸೊ ಹುರಿದಿದೆಯೋ ಇಲ್ವೋ ಅಂತ ಹೇಳಿ ನಮಗೆ ಗೊತ್ತಾಗಲ್ಲ. ಸೊ ಈ ರೀತಿಯಾಗಿ ಹುರ್ಕೊಳ್ಳಿ. ನೋಡಿ, ನೀವು ವೈಟ್ ವೈಟಾಗಿ ಕಾಣಿಸ್ತಾ ಇದೆಯಲ್ಲ, ಆ ರೀತಿ ಹುರಿಬೇಕು. ನೋಡಿ, ಜೋಳ ಕೂಡ ಹಾಕಿದ್ದೀನಿ ನಾನು. ಇವಾಗ ರಾಗಿನ ಹಾಕೋತಾ ಇದ್ದೀನಿ. ಎರಡು ಸರಿ ಹಾಕೋತೀನಿ ರಾಗಿನ. ಸೊ ರಾಗಿ ನಾನು ಎರಡು ಸರಿ ಹಾಕಿ ಹುರಿತೀನಿ. ರಾಗಿ ಮಾತ್ರ ಜಾಸ್ತಿ, ಯಾಕಂದರೆ ನಮಗೆ ಗೊತ್ತಾಗಲ್ಲ ಇದು ಯಾವ ರೀತಿ ಹುರಿದಿದೆ ಅಂತ. ಇದು ಕೂಡ ಪಾಪ್ಕಾರ್ನ್ ರೀತಿಯಲ್ಲಿ ಸಿಡಿಯತ್ತೆ. ಸೊ ಅಲ್ಲಿವರೆಗೂ ಇದನ್ನು ನಾನು, ಮತ್ತು ಜೋಳ ಏನಿದೆ ಜೋಳ ಕೂಡ ನಮಗೆ ಪಾಪ್ಕಾರ್ನ್ ಪಾಪ್ಕಾರ್ನ್ ರೀತಿಯಲ್ಲಿ ಸೊ ಸಿಡಿಬೇಕು. ಅಲ್ಲಿವರೆಗೂ ಇದನ್ನು ಕೂಡ ಹುರ್ಕೋತೀನಿ. ನೋಡ್ಬೋದು ಫ್ರೆಂಡ್ಸ್, ಇದು ಜೋಳ ಏನಿದೆ ಪಾಪ್ಕಾರ್ನ್ ರೀತಿಯಲ್ಲಿ ಸಿಡಿತಾ ಇದೆ. ಈ ಟೈಮಲ್ಲಿ ನಾವು ಇದನ್ನೆಲ್ಲನೂ ತೆಗೆದುಬಿಡಬೇಕು. ರಾಗಿ ಕೂಡ ಆಯಿತು ಒಂದು ಟೈಮು. ಸೊ ಇನ್ನೊಂದು ಸರಿ ಹಾಕೋತಾ ಇದ್ದೀನಿ ರಾಗಿ. ಎರಡು ಟೈಮ್ ಹಾಕಿದ್ದೀನಿ. ಮೇನ್ ನಮಗೆ ರಾಗಿ ಸರಿ ಅಂದರೆ ರಾಗಿನೇ ಜಾಸ್ತಿ ಬೇಕಾಗುತ್ತೆ. ಸೊ ಇದನ್ನು ಕೂಡ ಚೆನ್ನಾಗಿ ಹುರ್ಕೋತೀನಿ. ಈ ಕಡೆ ನಾನು ಕಡಲೆಕಾಳು ಹಾಕಿದ್ದೀನಿ. ಸೊ ಕಡಲೆಕಾಳು ತುಂಬಾ ಕೆಲವು ಮಕ್ಕಳಿಗೆ ಡೈಜೆಸ್ಟ್ ಆಗೋಲ್ಲ ಫ್ರೆಂಡ್ಸ್, ಗ್ಯಾಸ್ಟ್ರಿಕ್ ಕೂಡ ಆಗೋ ಸ ಚಾನ್ಸ್ ಇರುತ್ತೆ. ಸೊ ಆದಷ್ಟು ಚೆನ್ನಾಗಿ ಹುರ್ಕೊಳ್ಳಿ. ಮತ್ತು ಜಾಕಾಯಿ ಏನಿದೆ, ಜಾಕಾಯಿ ನಮಗೆ ಅವರಿಗೆ ಜೀರ್ಣಶಕ್ತಿ ಆಗಬೇಕು, ಮತ್ತು ಅವರಿಗೆ ಡೈಜೆಸ್ಟ್ ಚೆನ್ನಾಗಿ ಆಗಬೇಕು, ಮತ್ತು ಗ್ಯಾಸ್ಟ್ರಿಕ್ ಆಗಬಾರ್ದು. ಸೊ ಅದೆಲ್ಲ ಅಂದರೆ ಎಲ್ಲ ರೋಗಕ್ಕೂ ರಾಮಬಾಣ ಅಂತ ಹೇಳ್ಬೋದು ಜಾಕಾಯಿ. ಸೊ ಅದನ್ನು ತಪ್ಪದಿರ ಎಲ್ಲ ದಿನಸಿ ಅಂಗಡಿಯಲ್ಲೂ ಸಿಗುತ್ತೆ. ಸೊ ತಪ್ಪದಿರ ತಗೊಳ್ಳಿ, ಇಲ್ಲ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಮತ್ತು ಸುಮಾರು ಐಟಮ್ ಹಾಕ್ತಾಯಿದ್ದೆ ನಾನು ಕೂಡ ಅವಾಗೆಲ್ಲನೂ ಫಸ್ಟು. ಇವಾಗ ಇವಾಗ ಸಿಂಪಲಾಗಿ ಮಾಡ್ಕೋತಾ ಇರ್ತೀನಿ. ಇದ್ರೆ ಸಾಕು. ಸೊ ಅವ್ರ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಕಾಳು ಏನಿದೆ ನೋಡಿ, ಈ ರೀತಿ ಕಡಲೆ ಪಪ್ಪು ಥರ ನಮಗೆ ಬರಬೇಕು. ಎಲ್ಲಮ್ಮ ಜರ್ಗುಚಿನಿ ಬಿಸಿ ಐತೆ, ಜರ್ಗುಮ ಪಾಯಸ ಬಿಸಿ ಇದೆ, ಮುಟ್ಟಬಾರ್ದು.
ಪೈಸಾ.
ಇವಾಗ ಹುರುಳಿಕಾಳು ಹಾಕಿದ್ದೀನಿ. ಸೊ ಇದು ಕೂಡ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ರಾಗಿ ಸರಿಗೆ. ಕರಿಬೇವೇನಿದೆ ಚೆನ್ನಾಗಿ ಹುರಿಬೇಕು. ಕಡಿಮೆ ಉರಿ ಮಾಡಿ ಬಿಟ್ಬಿಡಿ ಒಂದು ಹತ್ತು ಒಂದು ಐದು ನಿಮಿಷ ಚೆನ್ನಾಗಿ ಹುರಿದು ಒಂಥರ ಕಡ್ಕಡ ಅಂತ ಸೌಂಡ್ ಬರುತ್ತೆ.
ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇದು ಓಂಕಾಳು ಮತ್ತು ಸೋಂಪು. ನೋಡಿ, ನಾನು ಏಲಕ್ಕಿನ ತೋರಿಸಿರ್ಲಿಲ್ಲ. ಸೊ ಏಲಕ್ಕಿ ಕೂಡ ಒಂದು ಆರು ಏಳು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಏಲಕ್ಕಿ. ನೋಡಿ, ಈ ರೀತಿ ಹಾಕಿ ತಿರುಗಿಸ್ಕೊತಾ ಇರಬೇಕು ಚೆನ್ನಾಗಿ. ಕಣ್ಣಿಗೆಲ್ಲ ತುಂಬಾ ಒಳ್ಳೇದು ಕರಿಬೇವು. ಸೊ ಈ ಜಾಕಾಯಿ ಶುಂಠಿ ಎಲ್ಲ ನಾನು ಹಾಗೆ ಹಾಕ್ಕೊಳ್ತೀನಿ, ಅದನ್ನೇನು ಹುರಿತಾ ಇಲ್ಲ. ಏಲಕ್ಕಿ ಕೂಡ ಆಯಿತು. ನೋಡಿ, ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇವಾಗ ಲಾಸ್ಟ್ ಕೊನೆಯಲ್ಲಿ ದ್ರಾ ಇದು ಗೋಡಂಬಿ ಮತ್ತು ಬಾದಾಮಿ ಈ ರೀತಿ ಚೆನ್ನಾಗಿ ಹುರಿಬೇಕಾಗುತ್ತೆ. ಲೈಟಾಗಿ ಒಂದು ಒಳ್ಳೆ ಪರಿಮಳ ಬರ್ತಾಯಿದೆ, ಇಡೀ ಮನೆ ಗಮ್ ಅಂತ ಇದೆ ರಾಗಿ ಸೇರಿ ಹುರಿತಾ ಇದ್ದರೆ. ಸೊ ಏನಪ್ಪ ಮಾಡ್ತಾ ಇದ್ದಾರೆ ಅನ್ಬೇಕು ಪಕ್ಕದಲ್ಲಿ ಸ್ಮೆಲ್ ನೋಡಿದ್ರೆ ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ರಾಗಿದು. ಸೊ ನಿಮ್ಮ ಮನೇಲಿ ಮಕ್ಕಳಿದ್ರೆ ಇಲ್ಲ ದೊಡ್ಡವರು ಇದ್ದರೆ ಸೊ ಅವರಿಗೆ ಸಮ್ಮರ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಕೂಡ ಮಾಡ್ಕೊಳ್ಬೋದು ರಾಗಿ ಗಂಜಿ ಥರ ದೊಡ್ಡವ್ರಿಗೆ. ಮತ್ತು ಪಾಪ ಮಕ್ಕಳಿಗೆಲ್ಲಾನು ಬೆಳಿಗ್ಗೆನೇ ಒಂದು ಟೈಮು ಮಾಡಿಕೊಟ್ರೆ ಅವ್ರು ಇಡೀ ದಿವಸ ಆಡೋದಕ್ಕೆ ಎಷ್ಟು ಬೇಕೋ ಅವ್ರಿಗೆ ಶಕ್ತಿ ಅಷ್ಟು ಇದ್ರಿದ್ರೆ ಸಿಗುತ್ತೆ. ಸೊ ನೋಡಿ, ಇದನ್ನು ನಾನು ಹುರಿತಾ ಇದ್ದೀನಿ. ಆಯಿತು ನೋಡಿ, ಕರಿಬೇವು ಆಯಿತು. ಸೊ ಇವಾಗ ನಾನು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಸೊ ಇನ್ನೊಂಚೂರು ಇದರಲ್ಲೇ ಇರಲಿ ಒಂದು ಐದು ನಿಮಿಷ, ಚೆನ್ನಾಗಿ ಖಡಕ್ಕಾಗಿ ಆಗಬೇಕು ಇದೆಲ್ಲನೂ. ನೋಡಿ, ಡ್ರೈ ಫ್ರೂಟ್ಸ್ ಕೂಡ ಆಯಿತು. ಡ್ರೈ ಫ್ರೂಟ್ಸ್ ಎಲ್ಲನೂ ನೋಡಿ ಈ ರೀತಿ ಓಪನ್ ಆಗಬೇಕು, ಅಲ್ಲಿವರೆಗೂ ಹುರಿಬೇಕಾಗುತ್ತೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡಿ ಒಂದು ಐದು ನಿಮಿಷ ಇದರಲ್ಲೇ ಬಿಡ್ತೀನಿ, ಆದರೆ ಕೈ ಆಡಿಸ್ತಾ ಇರ್ತೀನಿ. ಸೊ ಚೆನ್ನಾಗಿ ಖಡಕ್ಕಾಗಬೇಕು, ಇದೆಲ್ಲನೂ ಸಾಫ್ಟ್ ಆಗಿರಬಾರ್ದು. ಸೊ ಸುಮಾರು ದಿವಸ ಗಂಟ ನಾವು ಇಡೋದ್ರಿಂದ ಮಕ್ಕಳ ರಾಗಿನ ಕ್ಲೀನಾಗಿ ಹುರಿದು ಇಟ್ಕೋಬೇಕು. ಸೊ ನನಗೆ ಇದು ಒಂದು ತಿಂಗಳ ಮೇಲೆ ಬರುತ್ತೆ ರಾಗಿ. ಒನ್ ಟೈಮ್ ತಿನ್ಸಿದ್ರೆ ಎರಡು ತಿಂಗಳು ಬರುತ್ತೆ. ಸೊ ಎರಡು ತಿನ್ ಎರಡು ಟೈಮ್ ತಿನ್ಸಿದ್ರೆ ನಿಮಗೆ ಒಂದು ತಿಂಗಳಾಗುವಷ್ಟು ಆಗುತ್ತೆ. ಸೊ ನೋಡಿ ಆಯಿತು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡಿ. ಸೊ ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದೆಲ್ಲನೂ ಕೈ ಹಾಕಿ. ಆದರೆ ತುಂಬಾ ಬಿಸಿ ಇದೆ, ಕೈ ಹಾಕೋಕೆ ಮುಂಚೆ ಈ ರೀತಿ ಸೌಟ್ ತೊಗೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಫುಲ್ ಆರೋಗಿ ಬಿಡೋಣ ಇದನ್ನು. ಆರಿದ ಮೇಲೆ ನಾನು ಪುಡಿ ಮಾಡ್ಕೊಳ್ತೀನಿ. ಸೊ ನೋಡಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಸೊ ನಾನು ಹುರಿದು ಹುರಿತಾ ಇರೋ ಟೈಮ್ ಬಂದು ಅರ್ಧ ನಲ್ವತ್ತು ನಿಮಿಷ ಆಯಿತು ಕರೆಕ್ಟಾಗಿ. ಸೊ ಇವಾಗ ನಾನು ಆರಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಅದು ಆರೋ ಅಷ್ಟರಲ್ಲಿ ಊಟನ ಮುಗಿಸ್ಕೊತೀನಿ. ಊಟ ಆದಮೇಲೆ ಮತ್ತೆ ಅದನ್ನು ಪುಡಿನ ಮಾಡ್ಕೋತೀನಿ. ನಾನು ಸ್ವಲ್ಪನೇ ಮಾಡೋದ್ರಿಂದ ಒಂದು ಎರಡು ಕೆ ಜಿ ಆಗುತ್ತೆ ಇದು. ಎರಡು ಕೆ ಜಿ ಎಲ್ಲ ಮಿಕ್ಸ್ ಮಾಡಿದ್ದೀನಲ್ಲ, ಎರಡು ಕೆ ಜಿ ಆಗುತ್ತೆ ಕರೆಕ್ಟಾಗಿ. ಸೊ ಇದು ಆರಲಿ ಸ್ವಲ್ಪ ಹೊತ್ತು ನಾನು ಅರ್ಧ ಗಂಟೆ ಫ್ಯಾನಲ್ಲಿ ಇಡ್ತೀನಿ. ಅಷ್ಟರಲ್ಲಿ ಊಟನ ಮುಗಿಸಿ ಮಿಷಿನ್ ಆಫ್ ಮಾಡಿ ಬಟ್ಟೆ ಎಲ್ಲ ತೆಗೆದಿಟ್ಬಿಟ್ಟು ಮತ್ತು ಪುಡಿ ಮಾಡಿದ್ಮೇಲೆ ಯಾವ ರೀತಿ ಪುಡಿ ಇರುತ್ತೆ ಅಂಥೇಳಿ ಸೊ ತೋರಿಸ್ತೀನಿ. ಮತ್ತು ಒಂದು ಸ್ವಲ್ಪ ರಾಗಿ ಕೂಡ ಸೇರಿ ಕೂಡ ಮಾಡಿ ತೋರಿಸ್ತೀನಿ ಯಾವ ಥರ ಆಗಿರುತ್ತೆ ಅಂತೇಳಿ. ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು ಡಬ್ಬ ಎಲ್ಲ ಕ್ಲೀನಾಗಿ ಬಾಕ್ಸ್ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಅದರಲ್ಲೆಲ್ಲ ಹಾಕಿ ಮಲಗಬೇಕು ನಾನಿವತ್ತು. ತುಂಬಾ ಇನ್ನೂ ಸ್ವಲ್ಪ ಕೆಲಸ ಇದೆ, ಸೊ ಎಲ್ಲ ಮುಗಿಸ್ಕೋತೀನಿ ಫ್ರೆಂಡ್ಸ್. ಫಸ್ಟ್ ಊಟ ಮುಗಿಸಿ ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ರಾಗಿ ಸರಿ ಇವಾಗ ಆರಿದೆ ಇದು. ಇದನ್ನು ನಾನು ಇವಾಗ ಮಿಕ್ಸಿ ಮಾಡ್ಕೋತೀನಿ. ಸೊ ಮಿಕ್ಸಿನ ಕ್ಲೀನಾಗಿ ವಾಶ್ ಮಾಡಿ ಕ್ಲೀನಾಗಿ ಒಣಗಿಸ್ಕೊಂಡಿದ್ದೀನಿ. ಪೂರ್ತಿ ಡ್ರೈ ಇರಬೇಕು, ನೀರು ಇರಬಾರ್ದು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ, ಸೊ ಇಷ್ಟಿಷ್ಟೇ ಹಾಕಿ ಫಸ್ಟ್ ಪುಡಿನ ಮಾಡ್ಕೋತೀನಿ ನಾನು. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಇಷ್ಟು ಮಾತ್ರ ಪುಡಿ ಮಾಡ್ಕೊಂಡಿದ್ದೀನಿ ಇವಾಗ, ಯಾಕಂದರೆ ತುಂಬಾ ಲೇಟ್ ಆಗಿದೆ ಮತ್ತು ಮಿಕ್ಸಿ ಕೂಡ ಅಷ್ಟೇ ತುಂಬಾ ಹೀಟ್ ಆಗಿಬಿಡುತ್ತೆ. ಸೊ ಜಾಸ್ತಿ ಇರೋದ್ರಿಂದ ನಾಳೆ ಮಿಷಿನ್ಗೆ ಇಷ್ಟು ಕೊಡ್ತೀನಿ. ಸೊ ಇವಾಗ ನಿಮಗೆ ತೋರಿಸೋದಕ್ಕೋಸ್ಕರ ಮಾತ್ರ ಇಷ್ಟು ಮಾತ್ರ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಇದೆಲ್ಲ ನಾಳೆ ಮಿಷಿನ್ ಹಾಕಿಸಿ ನೆಕ್ಸ್ಟ್ ವ್ಲಾಗಲ್ಲಿ ಸೊ ಯಾವ ರೀತಿ ನಾನು ಇದನ್ನು ಫೈನ್ ಪೇಸ್ಟ್ ಪುಡಿನ ಮಾಡಿಸ್ಕೊಂಬಂದೆ ಅಂತೇಳಿ ತೋರಿಸ್ತೀನಿ. ಸೊ ಇವತ್ತು ನಾನು ಇಷ್ಟು ಮಾತ್ರ ನಿಮಗೆ ಪೂರ್ತಿಯಾಗಿ ಡೀಟೇಲಾಗಿ ತೋರಿಸಿದ್ದೀನಿ, ಇದು ಯಾವ ರೀತಿ ಪುಡಿ ಮಾಡ್ಕೊಳ್ಳೋದು ಅಂಥೇಳಿ. ಸೊ ತುಂಬ ಬಿಸಿ ಇರುತ್ತೆ, ಇದನ್ನು ಆರಿಸ್ಬಿಟ್ಟು ಆಮೇಲೆ ಡಬ್ಬಕ್ಕೆ ಹಾಕಿಟ್ಕೋಬೇಕು. ಫೈನ್ ಪೇಸ್ಟ್ ಏನು ಮಾಡಲಿಲ್ಲ, ತರ್ತರಿಯಾಗಿ ಮಾಡಿದ್ದೀನಿ. ಸೊ ಇದನ್ನು ಹಾಗೆ ಮುಚ್ಚಳ ಹಾಕಿ ಹಾಗೆ ಎತ್ತಿಕ್ತೀನಿ ಇದನ್ನು ಟೈಟಾಗಿ. ಸೊ ಇದನ್ನು ನಾನು ನಾಳೆ ಮಿಷಿನ್ ಕೊಟ್ಟು ಫೈನ್ ಪೇ ಪುಡಿನ ಮಾಡಿಸ್ತೀನಿ. ಸೊ ಹಾಗೆ ಇರಲಿ, ಇದನ್ನು ಇಲ್ಲಿ ಎತ್ತಿಕ್ತೀನಿ. ಮತ್ತು ಇದನ್ನು ಮಾತ್ರ ನೋಡಿ ಈ ರೀತಿ ಆಗಿದೆ. ಸೊ ನಾನು ರಾಗಿ ಸೇರಿ ಕೂಡ ಮಾಡಿ ತೋರಿಸೋಣ ಅಂದ್ಕೊಂಡೆ, ಆದರೆ ಪಾಪು ಮಲಗಿದ್ದಾನೆ. ಇವಾಗ ಟೈಮ್ ಹನ್ನೊಂದು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್ ನೈಟು. ಸೊ ಇಷ್ಟೊತ್ತಲ್ಲಿ ತಿನ್ನಿಸೋದು ಸರಿ ಇಲ್ಲ ಅಂಥೇಳಿ. ಸೊ ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನು ಯಾವ ಥರ ನೀರು ಹಾಕ್ಕೊಂಡು ಸೊ ಹೆಂಗೆ ನಾನು ಅಂದರೆ ಬೇಯಿಸಿ ಎಷ್ಟೊತ್ತು ಬೇಯಿಸ್ಬಿಟ್ಟು ತಿನ್ನಿಸ್ಬೇಕಂದ್ರೆ ಒಂದು ನೀರು ಹಾಕಿ ತಣ್ಣೀರು ಹಾಕಿ ಫಸ್ಟು ಕಲಿಸ್ಬಿಟ್ಟು ಆಮೇಲೆ ನಾನು ಚೆನ್ನಾಗಿ ಗಂಟಿಲ್ದಿರ ಕಲಿಸ್ಕೊಂಡು ಆಮೇಲೆ ನಾನು ಮಿಕ್ಸಿ ಅಂದರೆ ಮಿಕ್ಸ್ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊಟ್ರೆ ಆಯಿತು. ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಸೊ ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ ಈ ವ್ಲಾಗು. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ಕರೆಕ್ಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಕೊಡ್ಬೇಕು ಮಕ್ಕಳಿಗೆ. ನೋಡಿ ಈ ರೀತಿ ಇರಬೇಕು, ತೀರಾ ಜಾಸ್ತಿ ಫೈನ್ ಪುಡಿನೂ ಇರಬಾರ್ದು. ಮಿಷಿನ್ಗೆ ಹಾಕಿದ್ರೆ ಫೈನ್ ಪುಡಿ ಆಗುತ್ತೆ. ಸೊ ಈ ರೀತಿ ಇರಬೇಕು. ಸೊ ಮನೇಲಿ ತುಂಬಾ ಲೇಟ್ ಆಗುತ್ತೆ, ಎಲ್ಲರೂ ಮಲಗಿರ್ತಾರೆ, ಅಕ್ಕಪಕ್ಕದಲ್ಲಿ ಡಿಸ್ಟರ್ಬ್ ಆಗುತ್ತೆ ಮಿಕ್ಸಿ ಆನ್ ಮಾಡೋದ್ರಿಂದ ಅಂಥೇಳಿ ನಾನು ಸೊ ನಾಳೆ ಮಿಕ್ಸಿನೂ ಮಾಡ್ಕೋತೀನಿ. ಸೊ ನೋಡಿ ಒಂದು ಪೂರ್ತಿ ಬೋಲ್ ಆಯಿತು. ನಾನಿದು ಗ್ಲಾಸ್ ಬಾಟ್ಲಲ್ಲಿ ಸೊ ಆರಿದ ಮೇಲೆ ಎತ್ತಿಕೊಳ್ತೀನಿ ಫ್ರೆಂಡ್ಸ್. ಅಲ್ವಾ ಫ್ರೆಂಡ್ಸ್, ಯಾವ ರೀತಿ ನಾವು ರಾಗಿ ಪುಡಿನ ಮಾಡ್ಕೊಳ್ಳೋದು ಮಕ್ಕಳಿಗೆ ಅಂಥೇಳಿ. ತುಂಬಾ ಒಳ್ಳೆ ವೆಯ್ಟ್ ಗೇನ್ ಕೂಡ ಆಗ್ತಾರೆ ಮತ್ತು ತುಂಬಾ ಶಕ್ತಿ ಅವ್ರು ವೆಯ್ಟ್ ಗೇನ್ ಆಗ್ತಾರೋ ಇಲ್ವೋ ಅದು ನೆಕ್ಸ್ಟು. ಸೊ ಫಸ್ಟು ಮಕ್ಕಳು ಅದನ್ನು ತಿಂದು ಆರೋಗ್ಯವಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮಕ್ಕಳಿಗೋಸ್ಕರ ನಾನು ರಾಗಿ ಸರಿ ಮಾಡ್ತಾ ಇರ್ತೀನಿ. ಸೊ ಸ್ವಲ್ಪ ದಿವಸ ಬಿಟ್ಟು ಬಿಡಿಸ್ಬಿಟ್ಟಿದ್ದೆ. ಮತ್ತು ಅವನು ಬೆಳಿಗ್ಗೆ ನಾಷ್ಟ ಅಂದರೆ ತಿಂದಿರೋ ಹೋಗ್ತಾನೆ ಸ್ಕೂಲ್ಗೆ, ಅದರಿಂದ ಬೇಗ ಫಾಸ್ಟಾಗಿ ಮಾಡ್ಕೋಬೋದು. ಕೇವಲ ಐದು ನಿಮಿಷದಲ್ಲಿ ರಾಗಿನ ಮಾಡಿ ತಿನ್ನಿಸ್ಬಿಟ್ಟು ಕಳಿಸ್ಬೋದು ಸ್ಕೂಲು ಅನ್ನೋ ಕಾರಣದಿಂದ. ಮತ್ತು ಇವಾಗ ಒಂದು ವರ್ಷ ಮೇಲ್ಪಟ್ಟು ಮಕ್ಕಳಿಂದ ಸೊ ಇವಾಗ ಪಾಪುಗೆ ಐದು ರನ್ನಿ ಐದು ವರ್ಷ ರನ್ನಿಂಗ್ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ನಾನು ಮಾಡ್ಕೊಂಡಿದ್ದೀನಿ ರಾಗಿ ಪುಡಿ. ನಿಮಗೆಲ್ಲ ಇಷ್ಟ ಆಗ್ಬೋದು. ಇಷ್ಟ ಆದರೆ ಈ ವ್ಲಾಗ್ನ ಎಲ್ಲರಿಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಯಾರು ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನನ್ನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಮಾಡಿ. ಸೊ ಇವತ್ತಿನ ವ್ಲಾಗ್ ನಿಮ್ಮ ಅನಿಸಿಕೆಗಳೆಲ್ಲನೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಬೆಲ್ಲದ ಟೀ ಮತ್ತು ರಾಗಿ ಪುಡಿ ಸೊ ಒಂದು ವ್ಲಾಗ್ ಜೊತೆ ಶೇರ್ ಮಾಡಿದ್ದೀನಿ. ಸೊ ಈ ವ್ಲಾಗ್ ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡಿ, ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.